ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಇತರೆ ಏಕಾದಶಿ ವ್ರತ ಹಾಗೂ ಉಪವಾಸಗಳಂತೆ ಯೋಗಿನಿ ಏಕಾದಶಿಯೂ ಕೂಡ ವಿಶಿಷ್ಟವಾದ ಮಹತ್ವವನ್ನು ಹೊಂದಿದೆ. ಈ ಏಕಾದಶಿ ವ್ರತವನ್ನು ಪ್ರಪಂಚದಾದ್ಯಂತ ಅನೇಕ ಹಿಂದೂಗಳು ಆಚರಿಸುತ್ತಾರೆ. ಈ ಯೋಗಿನಿ ಏಕಾದಶಿ ಆಚರಣೆಗಳನ್ನು ಯಾರು ಆಚರಿಸುತ್ತಾರೋ ಅಂತಹ ವ್ಯಕ್ತಿಗಳು ಉತ್ತಮವಾದಂತಹ ಆರೋಗ್ಯವನ್ನು ಪಡೆಯುವರು, ಜೊತೆಗೆ ಸಮೃದ್ಧಿಯಾದ ಜೀವನವನ್ನು ನಡೆಸುತ್ತಾರೆ ಎಂದು ಪದ್ಮ ಮಹಾಪುರಾಣದಲ್ಲಿ ಉಲ್ಲೇಖವಿದೆ. ಈ ಉಪವಾಸ ಮತ್ತು ಪೂಜೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ಯೋಗಿನಿ ಏಕಾದಶಿಯು ಒಬ್ಬರ ಜೀವನದ ಮೇಲೆ ಬಲವಾದಂತಹ ಪರಿಣಾಮವನ್ನು ಬೀರುವ ಮೂಲಕ ಸುಖ ಸಂತೋಷಗಳನ್ನು ನೀಡುತ್ತದೆ. ಇತರ ಏಕಾದಶಿ ಉಪವಾಸಗಳಂತೆ ಈ ಏಕಾದಶಿಯಂದು ಉಪವಾಸವನ್ನು ಸೂರ್ಯೋದಯದಿಂದ ಪ್ರಾರಂಭಿಸಿ ಮತ್ತು ಮರುದಿನ ಸೂರ್ಯೋದಯವಾಗುವವರೆಗೂ ಕೂಡ ಮುಂದುವರಿಯುತ್ತದೆ. ಈ ವ್ರತವನ್ನು ಗಮನಿಸುವಂತಹ ವ್ಯಕ್ತಿಯು ಗೋಧಿ, ಬಾರ್ಲಿ ಅಥವಾ ಅಕ್ಕಿಯಂತಹ ಯಾವುದೇ ರೀತಿಯ ಏಕದಳವನ್ನು ಹೊಂದಿರುವ ಧಾನ್ಯವನ್ನು ಸೇವಿಸಬಾರದು. ಹಾಗೆಯೇ ತಿನ್ನುವಂತಹ ಆಹಾರವನ್ನು ಉಪ್ಪು ಇಲ್ಲದೆ ಪ್ರತ್ಯೇಕವಾಗಿ ತಯಾರಿಸಬೇಕು. ಯೋಗಿನಿ ಏಕಾದಶಿ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ನಿತ್ಯಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿಕೊಂಡು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ದಿನವಿಡೀ ಕೂಡ ಭಗವಾನ್ ವಿಷ್ಣುವಿನ ಜಪಮಂತ್ರ ಪಠನೆ ಮಾಡುವುದು ಇಲ್ಲಿ ಮುಖ್ಯವಾಗಿದೆ. ಉಪವಾಸದ ಬೇಡಿಕೆಯಂತೆ ಭಕ್ತನು ರಾತ್ರಿಯ ಸಮಯದಲ್ಲಿ ಎಚ್ಚರವಾಗಿರಬೇಕು ಮತ್ತು ವಿಷ್ಣುವಿಗೆ ಉತ್ತಮ ಆರೋಗ್ಯಕ್ಕಾಗಿ ನಾವುಗಳು ಪ್ರಾರ್ಥಿಸಬೇಕು. ಈಗ ನಾವು ಈ ವ್ರತವನ್ನು ಆಚರಿಸುವುದರಿಂದ ಯಾವ ರೀತಿಯ ಪ್ರಯೋಜನಗಳು ಅನ್ನುವು ಆಗುತ್ತದೆ ಅಂತ ಈಗ ತಿಳಿಯೋಣ. ಯೋಗಿನಿ ಏಕಾದಶಿ ಉಪವಾಸ ವ್ರತವನ್ನು ಆಚರಿಸುವುದರಿಂದ ಯಾರೇ ಒಬ್ಬ ವ್ಯಕ್ತಿಯು ತನ್ನಯ ಜೀವನದಲ್ಲಿ ಎಲ್ಲ ರೀತಿಯ ದುಃಖಗಳಿಂದ ಮುಕ್ತಿಯನ್ನು ಹೊಂದುತ್ತಾನೆ. ಎರಡನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಮರಣಾನಂತರ ಮೋಕ್ಷ ಪ್ರಾಪ್ತಿಗಾಗಿ ಹಾಗೂ ವಿಷ್ಣು ಸಾನ್ನಿಧ್ಯವನ್ನು ಪಡೆಯಲು ಈ ಉಪವಾಸ ವ್ರತವನ್ನು ಆಚರಿಸಲಾಗುತ್ತದೆ. ಮೂರನೇದಾಗಿ ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಯೋಗಿನಿ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಆ ವ್ಯಕ್ತಿಯು ಕುಷ್ಠರೋಗದಂತಹ ಭಯಾನಕ ರೋಗಗಳಿಂದ ಮುಕ್ತಿಯನ್ನು ಹೊಂದುತ್ತಾನೆ. ಹಾಗೆಯೇ ತಿಳಿದು ಅಥವಾ ತಿಳಿಯದೆ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರ್ತಕ್ಕಂತಹ ಮಹಾಪಾಪಗಳು ಅನ್ನೋವು ಕೂಡ ನಾಶವಾಗುತ್ತದೆ. ಇನ್ನು ನಾಲ್ಕನೇದಾಗಿ ನೋಡುವುದಾದರೆ, ಯೋಗಿನಿ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ 88,000 ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದಷ್ಟು ಪುಣ್ಯಫಲ ಅನ್ನುವುದು ದೊರೆಯುತ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇಂತಹ ಮಹತ್ವಪೂರ್ಣವಾದ ಯೋಗಿನಿ ಏಕಾದಶಿ ವ್ರತವನ್ನು ಮಾಡುವಂತಹ ವ್ಯಕ್ತಿಗಳು ಏನು ಮಾಡಬೇಕು ಅಥವಾ ಏನು ಮಾಡಬಾರದು ಎಂಬ ನಿಯಮಗಳನ್ನು ಅನುಸರಿಸುವ ಮೂಲಕ ನಾವುಗಳು ನಮ್ಮಯ ಜೀವನದಲ್ಲಿ ಬರುವಂತಹ ಅನೇಕ ಸಮಸ್ಯೆಗಳಿಂದ ನಾವು ಮುಕ್ತರಾಗಬಹುದು. ಅಂತಹ ನಿಯಮಗಳು ಏನು ಅಂತ ಈಗ ನಾವು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ನೋಡುವುದಾದರೆ, ಈ ದಿನದಂದು ತಡವಾಗಿ ನಿದ್ದೆ ಮಾಡಬಾರದು ಮತ್ತು ಯಾವುದೇ ರೀತಿಯ ಅನೈತಿಕ ಕಾರ್ಯಗಳನ್ನು ಕೂಡ ಮಾಡಬಾರದು. ಎರಡನೇದಾಗಿ ನೋಡುವುದಾದರೆ, ಈ ದಿನದಂದು ತೈಲವನ್ನು ಬಳಸಬಾರದು. ಇದರಿಂದ ಹಣ ಅನ್ನುವುದು ನಷ್ಟವಾಗುತ್ತದೆ. ಮೂರನೇದಾಗಿ ನೋಡುವುದಾದರೆ, ಈ ದಿನದಂದು ಸಾಧ್ಯವಾದರೆ ಗಂಗಾಜಲದಿಂದ ಸ್ನಾನ ಮಾಡಿ. ಒಂದು ವೇಳೆ ಏನಾದರೂ ಗಂಗಾಜಲ ನಿಮಗೆ ಲಭ್ಯವಿಲ್ಲದಿದ್ದರೆ ಒಂದು ಬಕೆಟ್ ನೀರಿಗೆ 3 ಡ್ರಾಪ್ ಗಂಗಾಜಲವನ್ನು ಹಾಕಿ ಆ ನೀರಿನಿಂದ ಹರಹರ ಗಂಗೆ ಹರಹರ ಗಂಗೆ ಎಂದು ಹೇಳುತ್ತಾ ಸ್ನಾನ ಮಾಡಬೇಕು. ನಾಲ್ಕನೇದಾಗಿ ನೋಡುವುದಾದರೆ, ವಿಶೇಷವಾಗಿ ಈ ದಿನ ಶ್ರೀ ಮಹಾವಿಷ್ಣುವಿನ ಅನುಗ್ರಹಕ್ಕಾಗಿ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಸರ್ವ ವಿಧದಲ್ಲೂ ಕೂಡ ಶ್ರೇಷ್ಠ. ಐದನೇದಾಗಿ ನೋಡುವುದಾದರೆ, ಸ್ನಾನವನ್ನು ಮಾಡುವಾಗ ಯಾವುದೇ ರೀತಿಯ ಸೋಪನ್ನು ಬಳಸಬಾರದು. ಆರನೇದಾಗಿ ನೋಡುವುದಾದರೆ, ಈ ದಿನದಂದು ಕೂದಲನ್ನು ತೊಳೆಯಬಾರದು ಹಾಗೂ ಇದರೊಂದಿಗೆ ನಾವು ಕೂದಲು ಹಾಗೂ ಉಗುರುಗಳನ್ನು ಈ ದಿನದಂದು ಕತ್ತರಿಸಬಾರದು. ಏಳನೇದಾಗಿ ನೋಡುವುದಾದರೆ, ಈ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ಯಾರೇ ಒಬ್ಬ ಸ್ತ್ರೀಯನ್ನು ಕೂಡ ಅವಮಾನಿಸುವುದಾಗಲಿ ಇಲ್ಲವೇ ನಿಂದಿಸುವುದಾಗಲಿ ಮಾಡಿದ್ದೇ ಆದಲ್ಲಿ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಅನ್ನೋದು ನಿಮಗೆ ಲಭಿಸುವುದಿಲ್ಲ.
ಎಂಟನೇದಾಗಿ ನೋಡುವುದಾದರೆ, ಈ ಏಕಾದಶಿ ತಿಥಿ ಇರ್ತಕ್ಕಂಥ ದಿನದಂದು ಅನ್ನವನ್ನು ತಿನ್ನಬೇಡಿ ಅಥವಾ ಮನೆಯ ಸದಸ್ಯರು ಕೂಡ ಇದನ್ನು ಸೇವಿಸದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಒಂಬತ್ತನೇದಾಗಿ ನೋಡುವುದಾದರೆ, ಈ ದಿನದಂದು ಸಂಜೆಯ ವೇಳೆಯಲ್ಲಿ ತುಳಸಿ ಪೂಜೆಯನ್ನು ಮಾಡಿ ತುಳಸಿಯ ಬಳಿ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಹತ್ತನೇದಾಗಿ ನೋಡುವುದಾದರೆ, ಈ ದಿನದಂದು ಮಹಾವಿಷ್ಣುವಿನ ಮೇಲೆ ಅಪಾರವಾದ ಭಕ್ತಿಯನ್ನಿಟ್ಟು ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಈ ಮಂತ್ರವನ್ನು 108 ಬಾರಿ ಜಪಿಸಿ ತುಳಸಿಗೆ 11 ಪ್ರದಕ್ಷಿಣೆಯನ್ನು ಹಾಕಬೇಕು. ಹತ್ತನೇದಾಗಿ ನೋಡುವುದಾದರೆ, ಯೋಗಿನಿ ಏಕಾದಶಿ ಉಪವಾಸದ ಸಮಯದಲ್ಲಿ ಯಾವುದೇ ಒಂದು ಮರದಿಂದ ಎಲೆಗಳನ್ನು ಕೀಳಬಾರದು, ಹಾಗೆಯೇ ಅವುಗಳನ್ನು ಸುಡಬಾರದು. 11ನೇದಾಗಿ ನೋಡುವುದಾದರೆ, ಈ ದಿನ ರಾತ್ರಿ ಜಾಗರಣೆ ಮಾಡಿ ದೇವರ ಜಪ ಹಾಗೂ ಕೀರ್ತನೆಗಳನ್ನು ಮಾಡುವ ಮೂಲಕ ಭಾಗವತದ ಕಥೆಗಳನ್ನು ಹೇಳುವುದಾಗಲಿ, ಕೇಳುವುದಾಗಲಿ ಅಥವಾ ಓದುವುದಾಗಲಿ ಮಾಡಬೇಕು. 12ನೇದಾಗಿ ನೋಡುವುದಾದರೆ, ಈ ದಿನದಂದು ತಾಮಸಿಕ ಆಹಾರವನ್ನು ತ್ಯಜಿಸಿ ಎಲ್ಲ ರೀತಿಯ ದೈಹಿಕ ಸುಖಗಳಿಂದ ದೂರವಿರಬೇಕು. 13ನೇದಾಗಿ ನೋಡುವುದಾದರೆ, ಮಹಾವಿಷ್ಣುವಿನ ಪೂಜೆಗಾಗಿ ನಾವುಗಳು ಒಂದು ದಿನ ಮುಂಚೆಯೇ ತುಳಸಿ ಎಲೆಗಳನ್ನು ಶೇಖರಿಸಿ ಇಟ್ಟುಕೊಳ್ಳಬೇಕು. 14ನೇದಾಗಿ ನೋಡುವುದಾದರೆ, ಈ ದಿನದಂದು ಇತರ ಕುಟುಂಬ ಸದಸ್ಯರು ಸಹ ಉಪವಾಸ ಮಾಡದಿದ್ದರೂ ಪೂಜೆಯಲ್ಲಿ ಭಾಗಿಯಾಗಬಹುದು ಹಾಗೂ ಕುಟುಂಬದ ಆರೋಗ್ಯ ಮತ್ತು ಸಂತೋಷಕ್ಕಾಗಿ ಕೀರ್ತನೆ, ಭಜನೆ ಹಾಗೂ ಸ್ತೋತ್ರಗಳನ್ನು ಹೇಳಬಹುದು. 15ನೇದಾಗಿ ನೋಡುವುದಾದರೆ, ಪೂಜೆ ಮುಗಿದ ನಂತರ ಪ್ರಸಾದವನ್ನು ಅಲ್ಲಿ ನೆರೆದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಹಂಚಬೇಕು. ಈ ಏಕಾದಶಿಗೆ ಸಂಬಂಧಿಸಿದಂತೆ ಸಮಯ, ದಿನಾಂಕ ಹಾಗೂ ಪಾರಣೆ ಸಮಯ ಅನ್ನೋದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡ್ಕೋಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.